ಇತ್ತೀಚೆಗಷ್ಟೇ ನಡೆದ ಅಲೆಮಾರಿ ಸಭೆಯ ಬಗ್ಗೆ ಕೊರಚ ಸಮುದಾಯ ಅಸಮಾಧಾನ ಹೊರಹಾಕಿದೆ. ರಾಜ್ಯದಲ್ಲಿ 101 ಪರಿಶಿಷ್ಟ ಜಾತಿಗಳ ಪೈಕಿ ಕೊರಚ ಸಮುದಾಯವು ಅತಿ ಸೂಕ್ಷ್ಮ ಸಮುದಾಯವಾಗಿದೆ. ಆದರೆ ಗಾಂಧಿ ಭವನದಲ್ಲಿ ನಡೆದ ಅಲೆಮಾರಿ ಸಭೆಗೆ ಕೊರಚ ಸಮುದಾಯವನ್ನ ಆಹ್ವಾನಿಸಿಲ್ಲ. ಇದು ಖಂಡನೀಯ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದೇಶ್ ಮಾದಾಪುರ ಮಾಹಿತಿ ನೀಡಿದರು.
ಪುಂಡ ಪದಾಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ 51 ಜಾತಿ ಇರ್ತಕ್ಕಂಥ ಅಲೆಮಾರಿ ಸಂಘಟನೆಯನ್ನು 49 ಜಾತಿ ಅಂತೇಳಿ ಹೆಚ್ಚು ಮಾಜಿ ಸಮಾಜ ಕಲ್ಯಾಣ ಸಚಿವರು ಎಚ್ ಆಂಜನೇಯ ಅವ್ರನ್ನ ಒಳಗೊಂಡಂತೆ ಬೆಂಗಳೂರು ಗಾಂಧಿ ಭವನದಲ್ಲಿ ಒಂದು ಸಭೆಯನ್ನು ಕರೀತಾರೆ. ಅವಾಗ ನಮಗೆ 51 ಜಾತಿಯಲ್ಲಿ ಕೊರಚ ಕೊರ್ಮರ್ ಹೊರತುಪಡಿಸಿ ಅವರು 49 ಜಾತಿಯನ್ನು ಮಾಡಿರ್ತಾರೆ. ಅದೇ ರೀತಿ ನಾವು ಕೆಲವು ಸ್ನೇಹಿತರೆಲ್ಲ ಹೇಳಿದಾಗ ನಾವು ಕೂಡ ಸಭೆಗೆ ಹೋಗ್ತೀವಿ. ನೋಡಪ್ಪ, 2016ರಲ್ಲಿ 51 ಜಾತಿ ಅಲೆಮಾರಿ ಸಂಘಟನೆಗಳು ಏನಾಗಬೇಕಲ್ಲ ಅದನ್ನು ಕೂಡ ನಾವು ರಾಜ್ಯಾದ್ಯಂತ ಹೋರಾಟ ಮಾಡಿ ನಾವು 51 ಜಾತಿ ಅಂತೇಳಿ ಅಲೆಮಾರಿ ಸಂಘಟನೆ ಸೇರಿಸಿದ್ವಿ. ಕಾರಣಾಂತರದಿಂದ 2013ರಲ್ಲಿ ಕೆಲವು ಅಧಿಕಾರಿಗಳಿಂದ ಕೈ ಬಿಟ್ಟು ಹೋಯಿತು. ಆಮೇಲೆ 2018ರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಸಮಾಜ ಕಲ್ಯಾಣ ಸಚಿವರಾದಾಗ ನಾವು ಅವ್ರನ್ನ ಮನವೊಲಿಸಿ ಆಮೇಲೆ ಸಮಾಜದ ಇದು ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡೋದ್ರ ಮುಖಾಂತರ ನಾವು ಅವರು ಸಮಾಜ ಕಲ್ಯಾಣ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ನಮ್ಮನ್ನು ಕೊರಚರನ್ನ ಅಲೆಮಾರಿಯಾಗಿ ಸೇರ್ಪಡೆ ಮಾಡ್ತಾರೆ. ತದನಂತರದಲ್ಲಿ ಮೊನ್ನೆ ಏನು ಬೆಳಗಾವಿ ಅಧಿವೇಶನದಲ್ಲಿ ಏನು ನಡೀತಲ್ಲ, ಅವಾಗ ಚಲವಾದಿ ನಾರಾಯಣ ಸ್ವಾಮಿ ಇರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಅವರು ಕೂಡ ಕೊರಚರು ಮತ್ತು ಕೊರಮರು ಇವ್ರನ್ನ SC ಪಟ್ಟಿಯಿಂದ ತೆಗಿಬೇಕು ಮತ್ತು ಅಲೆಮಾರಿ ಪಟ್ಟಿಯಿಂದ ತೆಗಿಬೇಕು ಅಂತೇಳಿ ಅಲ್ಲಿಂದ ನಮ್ಮನ್ನು ಈ ಒಂದು ಅಲೆಮಾರಿ ಸಮುದಾಯದ ಹೊರಗಡೆ ಇಡಬೇಕಂತೇಳಿ ಹುನ್ನಾರನ ಮಾಡ್ತಾರೆ. ಅದೇ ರೀತಿ ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ಅಲೆಮಾರಿ ಸಂಘಟನೆಗಳನ್ನ ಎಲ್ಲ ಜಿಲ್ಲೆಗಳು ಇದು ಮಾಡ್ಕೊಂಡು ನಾವು ಸಂಘಟನೆ ಮಾಡ್ತಾಯಿದ್ವಿ. ಆ ನಿಟ್ಟಿನಲ್ಲಿ ಮೊನ್ನೆ ಏನು 30ನೇ ತಾರೀಕು ಒಳಗಡೆ ಒಂದು ರಾಜ್ಯ ಸಮಾವೇಶ ಒಳ ಮೀಸಲಾತಿ ಒಳಗೊಂಡಂತೆ ಒಂದು ಸಮಾವೇಶ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ನಾವು ತೀರ್ಮಾನ ಮಾಡಿದ್ವಿ. ಆ ತೀರ್ಮಾನದಲ್ಲಿ ಎಚ್ ಆಂಜನೇಯ ಸಾಹೇಬರು ಬೆಂಗಳೂರು ಆ ಸಭೆಗೆ ಅಲೆಮಾರಿ ಸಭೆಗೆ ಬಂದು ಈ ಸಣ್ಣ ಪುಟ್ಟ ಸಣ್ಣ ಸಣ್ಣ ಸಮುದಾಯ ಏನಿದೆಯಾ ಅಲ್ಲಿ ಅಲೆಮಾರಿ ಸಮುದಾಯಗಳನ್ನ ಹೊಡೆದಾಳ್ತಕ್ಕಂಥ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ಹೊರಟಿದ್ರು. ಆ ಸಂದರ್ಭದಲ್ಲಿ ನಾವು ಭಾಳಷ್ಟು ಮಾಜಿ ಸಮಾಜ ಕಲ್ಯಾಣ ಸಚಿವರು ಎಚ್ ಆಂಜನೇಯ ಅವರಿಗೂ ನಮಗೂ ವಾದ ವಿವಾದಗಳಾದವು. ಏನಪ್ಪ ಅಂತಂದರೆ ಅವರಿಗೆ ಮನವರಿಕೆ ಮಾಡಿದ್ವಿ, ನೋಡಿ ಸರ್, ನಿಮಗೆ ಗೊತ್ತಿದ್ದಂಗೆ 51 ಜಾತಿ ಒಳಗೊಂಡಂತೆ ಅಲೆಮಾರಿ ಸಂಘಟನೆಗಳಿದ್ದಾವೆ. ಅದಾದ ನಂತರ ನೀವೇ ಯಾಕೆ ಈ ಜಾತಿನ ಹೊಡೆದು ಆಳ್ತಾ ಇದ್ದೀರಾ ಅಂತಕ್ಕಂಥ ಪ್ರಶ್ನೆ ಕೇಳಿದ್ವಿ. ಹಂಗೆ ಹೇಳಿದ ತಕ್ಷಣ ಅವ್ರು ಏನು ಹೇಳ್ತಾರೆ ಅಂತಂದರೆ, ನೋಡಿ ಇವತ್ತು ಅವರು 49 ಜಾತಿ ಸಂಘಟನೆ ಅವ್ರು ಮಾಡ್ತಾ ಇದ್ದಾರೆ, ನಾಳೆ ಇನ್ನೊಂದು ಸಭೆ ನೀವು ಮಾಡಿರಿ ಅಂತಕ್ಕಂಥ ವಿಚಾರನ ಅವ್ರು ವ್ಯಕ್ತಪಡಿಸ್ತಾರೆ. ನೋಡಿ ಸರ್, ಇಲ್ಲಿವರೆಗೂ ಕೂಡ 77 ವರ್ಷ ಆದರೂ ಕೂಡ ಸ್ವತಂತ್ರ ಬಂದು ಇವು ತುಳಿತಕ್ಕೊಳಗಾದಂಥ ಜಾತಿಗಳು, ಈ ಜಾತಿಗಳನ್ನ ಮೇಲೆ ಎತ್ತಬೇಕು ಅನ್ನೋ ಕಾರಣಕ್ಕೋಸ್ಕರನೇ 51 ಪರಿಶಿಷ್ಟ ಜಾತಿ ಒಳಗೊಂಡಂತೆ ಅಲೆಮಾರಿ ನಿಗಮ ಮಾಡಿ ಸಣ್ಣ ಪುಟ್ಟ ಸಾಲ ಸೌಲಭ್ಯಗಳು ಮೀಸಲಾತಿ ವಂಚಿತರಾಗಿರ್ತಕ್ಕಂಥವರಿಗೆ ಮೀಸಲಾತಿ ಸಿಗಬೇಕು ಅಂತೇಳಿ ಅವತ್ತಿನ ಸಂದರ್ಭದಲ್ಲಿ ನಾವೆಲ್ಲ ಮಾತಾಡ್ತೀವಿ. ಎಷ್ಟು ಕನ್ವಿನ್ಸ್ ಮಾಡಿದ್ರು ಕೂಡ ಆಂಜನೇಯ ಸಾಹೇಬರು ಅದಕ್ಕೆ ನಮಗೆ ಕನ್ವಿನ್ಸೇ ಆಗೋದಿಲ್ಲ. ಯಾಕೆಂದರೆ ಇದು ಜಾತಿನ ಒಡೆದಾಳ್ತಕ್ಕಂಥ ವಿಚಾರನ ಇಟ್ಕೊಂಡೇ ಆಂಜನೇಯ ಸಾಹೇಬ್ ಆಗಿರ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ಈ ಕೊರಚ ಕೊರಮನ ಎರಡೂ ಜಾತಿ ಇದು ಮೀಸಲಾತಿ ಮತ್ತು ಒಳ ಮೀಸಲಾತಿಯಿಂದನೂ ತೆಗಿಬೇಕು ಅನ್ನೋ ಒಂದು ಹುನ್ನಾರದಿಂದ ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಾವು ಅದನ್ನು ಮೊನ್ನೆ ಕನ್ವಿನ್ಸ್ ಮಾಡಿದ್ವಿ. ಈ ತಿಂಗಳು 30ನೇ ತಾರೀಕು ಒಳಗಡೆ ಒಂದು ಅಲೆಮಾರಿ ರಾಜ್ಯ ಸಮಾವೇಶ ನಡೆಯುತ್ತೆ. ಅಲೆಮಾರಿ ರಾಜ್ಯ ಸಮಾವೇಶಕ್ಕೆ ಮತ್ತೊಂದು ಸಭೆ ಕರೆಯೋದಾದರೆ 51 ಜಾತಿ ಸಭೆ ಕರಿಬೇಕು ಮಾನ್ಯ ಎಚ್ ಆಂಜನೇಯ ಸಾಹೇಬರು. ಇಲ್ಲದೇ ಹೋದರೆ ಬರೀ 49 ಜಾತಿಗೆ ಅಷ್ಟೇ ಸೀಮಿತವಾಗಿ ನೀವೇನಾದ್ರು ಸಭೆ ಕರೆದ್ರೆ ನಾವು ರಾಜ್ಯಾದ್ಯಂತ ನಿಮ್ಮ ವಿರುದ್ಧವಾಗಿ ಉಗ್ರವಾದ ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡೋದ್ರ ಮುಖಾಂತರ ನಿಮಗೆ ಗೆರವು ಮಾಡ್ತೀವಿ. ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೂಡ ನಿಮ್ಮನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ವಜಾ ಮಾಡಬೇಕು ಅಂತ ಅನ್ನೋ ಒಂದು ಇದನ್ನು ಕೂಡ ಹೇಳ್ತಾ ಇದ್ದೀನಿ. ಇಷ್ಟೇ ನಾನು ಮಾತನ್ನು ಮುಗಿಸ್ತೀನಿ.
ಕೆಲವೊಂದು ಸಂದರ್ಭದಲ್ಲಿ ಈ ಏನು ಅಲೆಮಾರಿ ಜನಾಂಗದವರು 49 ಜಾತಿ ಮಾತ್ರ ಅಲೆಮಾರಿ ಸೇರ್ತಕ್ಕದ್ದು ಮತ್ತು ಈ ಕೊರಚರು ಮತ್ತು ಈ ಕೊರಮರು ಅಲೆಮಾರಿ ಸೇರೋದಲ್ಲ ಅಂತ ಒಂದು ವಿಚಾರವನ್ನು ನಾರಾಯಣ ಸ್ವಾಮಿ ಅವರು ಒಂದು ಪ್ರಸ್ತಾಪ ಮಾಡಿದ್ರು ಒಂದು ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ. ಅದೇ ರೀತಿಯೇ ಎಚ್ ಆಂಜನೇಯವರು ಸಹ 5 ಮತ್ತು 5ನೇ ತಾರೀಕು ಮತ್ತು 7ನೇ ತಿಂಗಳು 2025ರಂದು ಗಾಂಧಿ ಭವನದಲ್ಲಿ ಒಂದು ಸಭೆ ಸರ್ಕಾರದ ಒಂದು ಯೋಜನೆ ಮಾಡಿ ಒಂದು ಸಭೆಯನ್ನು ಸರ್ಕಾರನ ಆಯೋಜನೆ ಮಾಡಿ ಸರ್ಕಾರ ಕಳಿಸಿದ್ದು. ಅದಕ್ಕೆ ಆಂಜನೇಯವರನ್ನ ಅಧ್ಯಕ್ಷತೆಯಲ್ಲಿ ಇದನ್ನೆಲ್ಲ ಪೂರ್ಣವಾಗಿ ಸರಿ ಮಾಡ್ಕೊಂಬರ್ರಿ ಅಂತ ಹೇಳ್ತಕ್ಕಂಥ ಒಂದು ಅವರ ಅಧ್ಯಕ್ಷತೆಯಲ್ಲಿ ಮಾಡ್ಕೊಂಬರ್ರಿ ಅಂತ ಕಳಿಸಿದ್ರು. ಆ ಸಂದರ್ಭದಲ್ಲಿ ಈ 49 ಜಾತಿ ಸೇರಿರ್ತಕ್ಕಂಥ ಅಲೆಮಾರಿಗಳು ನಮ್ಮ ಕೊರಚ ಮತ್ತು ಕೊರಮ ಸಮಾಜವನ್ನು ಬಿಟ್ಟು ಹೊರತುಪಡಿಸಿ 49 ಜಾತಿ ಮಾತ್ರ ಎಸ್ಸಿಗಳು.